ಭಾರತೀಯ ಮೀನುಗಾರರ ಮೇಲೆ ಶ್ರೀಲಂಕಾ ಸೇನೆ ದಾಳಿ ನಡೆಸಿದೆ. ನಿನ್ನೆ ರಾತ್ರಿ ಎರಡು ಸಾವಿರ ಮೀನುಗಾರರ ಮೇಲೆ ಶ್ರೀಲಂಕಾ ದಾಳಿ ನಡೆಸಿದೆ. ಶ್ರೀಲಂಕಾದ ಹತ್ತು ಹಡಗುಗಳಿಂದ ಮೀನುಗಾರರ ಮೇಲೆ ಅಟ್ಯಾಕ್ ಮಾಡಲಾಗಿದ್ದು, ತಮಿಳುನಾಡಿನ ಧನುಷ್ಕೋಟಿ ಬಳಿ ಈ ಒಂದು ಹಲ್ಲೆ ನಡೆದಿದೆ. ಕಲ್ಲು ಹಾಗೆ ಬಾಟಲಿಗಳಿಂದ ತಮಿಳು ಮೀನುಗಾರರ ಮೇಲೆ ಹಲ್ಲೆಯನ್ನ ನಡೆಸಲಾಗಿದ್ದು, ಎರಡು ಯಾಂತ್ರಿಕ ದೋಣಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಶ್ರೀಲಂಕಾದ ಹನ್ನೆರಡು ಮೀನುಗಾರರನ್ನ ಏನು ಹನ್ನೆರಡು ಮೀನುಗಾರರನ್ನ ಶ್ರೀಲಂಕಾ ನೌಕಾದಳ ಬಂಧಿಸಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಏಕಾಏಕಿ ದಾಳಿಯನ್ನ ನಡೆಸಲಾಗಿರುವುದು ತಮಿಳು ಮೀನುಗಾರರ ಮೇಲೆ. ಸೊ ಸದ್ಯಕ್ಕೆ ಹೇಗಿದೆ ಪರಿಸ್ಥಿತಿ, ಹಾಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಈ ನಿಟ್ಟಿನಲ್ಲಿ?
ಸ್ಮಿತಾ, ನಿಮಗೆ ಗೊತ್ತಿರ್ಬೋದು, ಆಗಾಗ ಏನು ಕರ್ನಾ ಭಾರತದ ಮೀನುಗಾರರು ಶ್ರೀಲಂಕಾದ ಗಡಿಯನ್ನ ದಾಟಿ ಶ್ರೀಲಂಕಾದ ಒಳಗಡೆ ಹೋಗಿ ಫಿಶಿಂಗಿಗೆ ಹೋಗುವಂಥದ್ದು. Because ಏನು ಗಡಿಯಲ್ಲಿ ಏನು ಕಡಲಲ್ಲಿ ಗಡಿ ಅಂತೇಳಿ ಏನು ಇರಲ್ಲ, ಗಡಿ ರೇಖೆ ಅಂತೇಳಿ ಯಾವ್ದು ಮಾರ್ಕ್ ಮಾಡಿರಲ್ಲ. ಹಾಗಾಗಿ ಆಗಾಗ ಅಲ್ಲಿಗೆ ಹೋಗುವಂಥದ್ದು, ಆಗಾಗ ಅವರು ಕೂಡ ಅಟ್ಯಾಕ್ ಮಾಡುವಂಥದ್ದು ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಿನ್ನೆ Pudukkottai ಜಿಲ್ಲೆ ಏನು ತಮಿಳುನಾಡಿನ Pudukkottai ಜಿಲ್ಲೆಗೆ ಸೇರಿದಂತವರ ಮೀನುಗಾರರು ನೆಡುತೀವು ಅಂತ ಏನು ಹೇಳ್ತಾರೆ, ಒಂದು ಸೆಂಟ್ರಲ್ ದ್ವೀಪ ಅಂತ ಹೇಳಿ ಕರೀತಾರೆ. ಶ್ರೀಲಂಕಾ ಮತ್ತೆ ಭಾರತದ ಮಧ್ಯೆ ಇರ್ತಕ್ಕಂಥ ಒಂದು ಸಣ್ಣ ದ್ವೀಪ. ಆ ದ್ವೀಪವನ್ನ ದಾಟಿ ಮೀನುಗಾರರು ಮೀನುಗಾರರ ಮೀನುಗಾರಿಕೆಯಲ್ಲಿ ತೊಡಗಿದ್ದಂತ ಸಂದರ್ಭದಲ್ಲಿ ಶ್ರೀಲಂಕಾದ ಒಂದು ಸೇನಾಪಡೆಯ ಒಂದು ನೌಕಾಸೇನೆಯ ಆ ಹಡಗುಗಳು ಬಂದು ದಾಳಿ ನಡೆಸಿರ್ತಕ್ಕಂಥದ್ದು. ಹನ್ನೆರಡು ಜನರನ್ನ ಬಂಧಿಸಿದ್ದಾರೆ. ಹಾಗೆ ಎರಡು ಶಿಪ್ಗಳನ್ನ, ಮೀನುಗಾರಿಕೆಯ ಯಾಂತ್ರೀಕೃತ ದೋಣಿಗಳನ್ನ ವಶಪಡಿಸಿಕೊಂಡು ಈಗ ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥದ್ದು. ಇದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಕಚ್ಚತ್ತೀವು ಭಾಗದಲ್ಲಿ ರಾಮೇಶ್ವರಂಗೆ ಸೇರಿದಂತ ಸುಮಾರು ಐನೂರ ಎಪ್ಪತ್ಮೂರು ಮೀನುಗಾರರು, ಐನೂರ ಎಪ್ಪತ್ಮೂರು ದೋಣಿಗಳಲ್ಲಿ ರಾಮೇಶ್ವರಂ ಮೀನುಗಾರರು ಒಂದು ಮೀನುಗಾರಿಕೆಗೆ ತೊಡಗಿದ್ರು. ಅವರು ಕಚ್ಚತ್ತೀವು ಸಮೀಪದಲ್ಲಿ ಮೀನುಗಾರಿಕೆಯಲ್ಲಿ ತೊಡಗಿದಂತಹ ಸಂದರ್ಭದಲ್ಲಿ ಶ್ರೀಲಂಕಾದ ನೇವಲ್ ಅಂದ್ರೆ ನೇವಲ್ ಫೋರ್ಸಸ್ ನೌಕಾಸೇನೆಯ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಬೋಟ್ಗಳಲ್ಲಿ ಬಂದಂತವರು ಕಲ್ಲು ಮತ್ತೆ ಬಾಟ್ಲಿಗಳಲ್ಲಿ ಅವ್ರ ಮೇಲೆ ಹಲ್ಲೆ ನಡೆಸೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದರಲ್ಲಿ ಒಂದ್ ನಾಲ್ಕೈದು ಜನಕ್ಕೆ ಗಾಯ ಆಗಿರ್ತಕ್ಕಂಥದ್ದು. ಅವರೆಲ್ಲರೂ ಕೂಡ ಈಗ ವಾಪಸ್ ಶ್ರೀಲಂಕಾಕ್ಕೆ ವಾಪ ಶ್ರೀ ಇದು ರಾಮೇಶ್ವರಂಗೆ ವಾಪಸ್ ಆಗಿದ್ದಾರೆ. ಸುಮಾರು ಐನೂರ ಎಪ್ಪತ್ತು ಹಡ ಬೋಟ್ಗಳಲ್ಲಿ ಏನು ಫಿಶಿಂಗಿಗೆ ಹೋದಂತವರಲ್ಲಿ ಅನೇಕರು ಅಲ್ಲಿ ಚೆಲ್ಲಾಪಿಲ್ಲಿ ಆಗಿರ್ತಕ್ಕಂಥದ್ದು ಈಗ ಬಂದಿರತಕ್ಕಂಥ ಮಾಹಿತಿ. ಅವರೆಲ್ಲರೂ ಕೂಡ ಮೀನುಗಾರಿಕೆಯಲ್ಲಿ ಇದ್ದಾರೆ ಅಂತೇಳಿ, ಅವರೆಲ್ಲರಿಗೂ ಕೂಡ ಏನು ಶ್ರೀಲಂಕಾದ ಒಂದು ಕಡಲಲ್ಲಿ ಮೀನುಗಾರಿಕೆಗೆ ಹೋಗಿದ್ರು ಅಂತೇಳಿ ಶ್ರೀಲಂಕಾದವರು ಹಲ್ಲೆ ಆಪಾದನೆ ಮಾಡ್ತಾ ಇದ್ದಾರೆ. ಆದ್ರೆ ಇವರೆಲ್ಲರೂ ಹೇಳ್ತಿರ್ತಕ್ಕಂಥದ್ದು ಕಚ್ಚತ್ತಿ ವಿಭಾಗಕ್ಕಿಂತ ಮುಂಚೆನೆ ಅವ್ರು ಬಂದು ಹಲ್ಲೆ ಮಾಡ್ತಾ ಇದ್ದಾರೆ. ಭಾರತದ ಒಂದು ಎಲ್ಲೆಯ ಒಳಗಡೆ ಸಮುದ್ರದಲ್ಲಿ ಬಂದು ಶ್ರೀಲಂಕಾದ ಒಂದು ನೌಕಾಸೇನೆ ತಮ್ಮ ಮೇಲೆ ಹಲ್ಲೆ ನಡೆಸ್ತಾ ಇದೆ ಅಂತೇಳಿ ಈಗ ಅಲ್ಲಿಂದ ವಾಪಸ್ ಬರ್ತಿರ್ತಕ್ಕಂಥ ಮೀನುಗಾರರು ಆಪಾದನೆ ಮಾಡ್ತಾ ಇದ್ದಾರೆ. ಇದು ಅನೇಕ ದಶಮಾನಗಳಿಂದ ನಡೀತಾ ಇರ್ತಕ್ಕಂತಹ ಒಂದು ಸಮಸ್ಯೆ, ಇದಕ್ಕೆ ಶಾಶ್ವತ ಪರಿಹಾರಕ್ಕೋಸ್ಕರ ಕಳೆದ ವಾರ ಕೂಡ ದೆಹಲಿನಲ್ಲಿ ಒಂದು ಉನ್ನತ ಮಟ್ಟದ ಸಭೆ ನಡೆದಿತ್ತು. ಆ ಸಂದರ್ಭದಲ್ಲಿ ಶ್ರೀಲಂಕಾದವರು ಒಂದು ಭರವಸೆಯನ್ನ ಕೊಟ್ಟಿದ್ರು, ತಮ್ಮ ನೌಕಾಸೇನೆ ಆಗ್ಲಿ ತಮ್ಮ ಸಶಸ್ತ್ರ ಪಡೆಗಳಾಗ್ಲಿ ಮೀನುಗಾರರ ಮೇಲೆ ಯಾವುದೇ ಹಲ್ಲೆಯನ್ನ ಮಾಡೋದಿಲ್ಲ, ಮೀನುಗಾರರನ್ನ ಎಚ್ಚರಿಸಿ ವಾಪಸ್ ಕಳಿಸ್ತೀವಿ ಅಂತೇಳಿ ಮಾತ್ರ ಒಂದು ಭರವಸೆಯನ್ನ ಕೊಟ್ಟಿದ್ರು. ಬಟ್ ಆದ್ರೆ ಅದನ್ನು ಮೀರಿ ಇವತ್ತು ಹನ್ನೆರಡು ಜನ ಮೀನುಗಾರರನ್ನ ಬಂಧಿಸಿರ್ತಕ್ಕಂಥದ್ದು, ಮೀನುಗಾರರ ಮೇಲೆ ಒಂದು ದೊಡ್ಡ ಪ್ರಮಾಣದಲ್ಲಿ ಹಲ್ಲೆಗೆ ಮುಂದಾಗಿರ್ತಕ್ಕಂಥದ್ದು ಚರ್ಚೆಯ ವಿಷಯ ಆಗಿದೆ. ಇದನ್ನ ನರೇಂದ್ರ ಮೋದಿ ಸರ್ಕಾರ ಯಾವ ರೀತಿಯಲ್ಲಿ ಕೊಂಡೊಯ್ಯತ್ತೆ, ಒಂದು ದ್ವಿಪಕ್ಷೀಯ ಸಂಬಂಧಗಳನ್ನ ಆ ಒಂದು ಬಲಪಡಿಸೋದ್ರ ನಿಟ್ಟಿನಲ್ಲಿ ಅಥವಾ ಮೀನುಗಾರರ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ಮುಂದಿನ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸ್ಮಿತಾ,
ರಮೇಶ್, ಈಗ ಏನು ಅಟ್ಯಾಕ್ ಮಾಡಲಾಗಿದೆ, ಇದ್ರ ಬಗ್ಗೆ ಏನಾದ್ರೂ ಹೈಯರ್ ಲೆವೆಲ್ ಅಲ್ಲಿ ಮಾತುಕತೆ ನಡೀತಾ ಇದೆಯಾ? ಕಾರಣ ಕೇಳೋದು ಭಾರತದ ಕಡೆಯಿಂದ, ಶ್ರೀಲಂಕಾ ಕಡೆಯಿಂದ ಸ್ಪಷ್ಟೀಕರಣ, ಈ ತರದೇನಾದ್ರೂ ನಡೀತಿದ್ಯಾ?
ಏನು ಮುಂಜಾನೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಈ ತರದ ಒಂದು ಘಟನೆಯ ವರದಿ ಆಗಿರ್ತಕ್ಕಂಥದ್ದು. ಈಗಾಗ್ಲೇನೆ ರಾಮೇಶ್ವರಂನ ಜಿಲ್ಲಾಧಿಕಾರಿಗಳು ಈಗಾಗಲೇ ಈ ಬಗ್ಗೆ ಒಂದು ತಮಿಳುನಾಡು ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಇದನ್ನ ಆಧರಿಸಿ ಈಗ ತಮಿಳುನಾಡು ಸರ್ಕಾರದಿಂದ ಪ್ರಧಾನಮಂತ್ರಿ ಅವರಿಗೆ ಒಂದು ಪತ್ರವನ್ನ ಕೂಡ ತಮಿಳುನಾಡು ಮುಖ್ಯಮಂತ್ರಿ ಎಡಪಾಡಿ ಪಳನಿಸ್ವಾಮಿ ಅವರು ಬರಿತಾ ಇದ್ದಾರೆ. ಏನು ಶ್ರೀಲಂಕಾದ ಸೇನೆ ಇದೆ, ಅದು ಹದ್ದು ಮೀರಿ ಭಾರತದ ಗಡಿಯೊಳಗಿರ್ತಕ್ಕಂಥ ಸಮುದ್ರದ ಒಳಗಡೆ ಬಂದು ಭಾರತೀಯ ಮೀನುಗಾರರ ಮೇಲೆ ಹಲ್ಲೆ ನಡೆಸ್ತಾ ಇರ್ತಕ್ಕಂಥದ್ದು, ನಿರಂತರವಾಗಿ ಮೀನುಗಾರರ ಮೇಲೆ ಒಂದು ದಬ್ಬಾಳಿಕೆ ನಡೆಸ್ತಾ ಇರ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತ ಹೇಳಿ ಇವತ್ತು ಅವರು ಪತ್ರವನ್ನ ಬರಿತಾ ಇದ್ದಾರೆ. ಅದೇ ರೀತಿ ಈಗಾಗಲೇ ವಿದೇಶಾಂಗ ಇಲಾಖೆಯ ಆ ಸಚಿವರಿಗೆ ಕೂಡ ಈಗಾಗಲೇ ತಮಿಳುನಾಡು ಸರ್ಕಾರದ ಪ್ರತಿನಿಧಿಗಳು ಈಗಾಗಲೇ ಮಾತಾಡಿರ್ತಕ್ಕಂಥದ್ದು. ಏನು ತಮಿಳುನಾಡಿನ ಮೀನುಗಾರರ ಮೇಲೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಹಲ್ಲೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ಶ್ರೀಲಂಕಾ ಸೇನೆಯವರು ಕಡಲಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇನೆನ ಯಾವತ್ತೂ ಕೂಡ ನೆಲೆಗೊಳಿಸಬಾರದು. ಇವತ್ತು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇನೆಯನ್ನ ನೆಲೆಗೊಳಿಸಿ ಯಾವುದೇ ಒಂದು ಮೀನುಗಾರರ ಒಂದು ಏನು ಮೀನುಗಾರರ ಒಂದು ಚಟುವಟಿಕೆ ಮೇಲೆ ದಿಗ್ಬಂಧನ ಹೇರಿಸ್ತಾ ಇದ್ದಾರೆ, ಅದನ್ನ ತಡಿಬೇಕು ಅಂತ ಹೇಳಿ ಈಗಾಗ್ಲೇ ಅವರಿಗೆ ಒಂದು ಆ ಈಗಾಗಲೇ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಅದರ ಬಗ್ಗೆ ಶ್ರೀಲಂಕಾದ ಏನು ರಾಯಭಾರ ಕಚೇರಿ ಇದೆ, ಅವರಿಗೆ ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ವಿದೇಶಾಂಗ ಇಲಾಖೆಯವರು ನಡೆಸ್ತಾರೆ ಅಂತ ಹೇಳಿ ಮಾಹಿತಿ ಬಂದಿದೆ. ಸ್ಮಿತಾ.
ಧನ್ಯವಾದ ರಮೇಶ್ ಮಾಹಿತಿಗಾಗಿ.